ನಾನು ಇವತ್ತಿನ ವ್ಲಾಗ್ನಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಸ್ಪೆಷಲ್ ಹೇರ್ ಪ್ಯಾಕ್, ಅಂದರೆ ಹೆನ್ನಾದು ಮೆಹಂದಿದು ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಇದು ನನ್ನದೇ ಒಂದು ಓನ್ ಕ್ರಿಯೇಷನ್ ಆಗಿರುತ್ತೆ, ಡಿ ಐ ವೈದು. ಸೊ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಂದು ಕೂದಲು ಶೈನಿಂಗ್ ಥರ ನೋಡಿ ಹಾಗೆ ತೋರಿಸ್ತಾ ಇದ್ದೀನಿ. ತುಂಬ ಶೈನಿಂಗ್ ಬರುತ್ತೆ. ಹೇಗೆ ಅಂದರೆ ನಂದೊಂದು ಮ್ಯಾಜಿಕಲ್ ಆಯಿಲ್ ಅಂತ ಮಾಡಿದ್ದೀನಿ ನೋಡಿ, ಅದು ಕೂಡ ನನ್ನದೇ ಒಂದು ಕ್ರಿಯೇಷನ್ ಆಗಿರುತ್ತೆ. ಸೊ ನೀವು ಅದನ್ನು ಒಂದು ತಿಂಗಳು ಅಪ್ಲೈ ಮಾಡಿ. ಹೆಂಗೆ ಮಾಡಿ ಅಂದರೆ ಒಂದಿನ ಬಿಟ್ಟು ಒಂದಿನ ಫಸ್ಟ್ ಫಸ್ಟ್ ನಿಮ್ಮ ಕೂದಲು ತುಂಬ ಉದ್ರೋಗಿರುತ್ತೆ ಅಂದ್ಕೊಳ್ಳಿ, ತುಂಬ ಉದ್ರೋಗಿರುತ್ತೆ, ಆಮೇಲೆ ತುಂಬ ರಫ್ ಆಗಿರುತ್ತೆ, ಸ್ಮೂತ್ ಇರಲ್ಲ, ಮತ್ತು ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ, ಇಲ್ಲೆಲ್ಲ ಬಾಲ್ಡ್ನೆಸ್ ಥರ, ಅಂದರೆ ಕೆಲವು ಕಡೆ ಕೂದಲೇ ಇರಲ್ಲ, ಆ ಥರ ಎಲ್ಲ ಆಗಿರುತ್ತಲ್ಲ. ಸೊ ನಾನು ಆ ಆಯಿಲಲ್ಲಿ ಎಷ್ಟು ಚೆನ್ನಾಗಿರೋದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂದರೆ, ಸೊ ಅದನ್ನು ಚೆಕ್ ಮಾಡಿ, ನನ್ನ ಬ್ಲಾಗಲ್ಲಿದೆ ಅದು. ಸೊ ಹೇರ್ ಆಯಿಲ್ ಅಂತ ಒಂದು ಮಾಡಿದ್ದೀನಿ ನೋಡಿ, ಸೊ ಅದರಲ್ಲಿ ಹೋಗಿ ಚೆಕ್ ಮಾಡಿ. ಸೊ ಅದನ್ನು ಒಂದು ತಿಂಗಳು ನೀವು ಹಾಕಿದ್ರೆ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಕೂದಲು ಬೆಳೆಯುತ್ತೆ. ನಂದು ಆ್ಯಕ್ಚುಲಿ ನಂದು ಚೆನ್ನಾಗಿ ಇವಾಗ ಬರ್ತಾ ಇದೆ, ಸೊ ಅದಕ್ಕೆ ಹೇಳ್ತಾ ಇರೋದು, ಆಯಿತಾ. ಸೊ ಒಂಥರ ಶೈನಿಂಗ್ ಆಗಿರ್ಬೋದು, ಆಮೇಲೆ ಬ್ಲ್ಯಾಕ್ ಕಲರ್ ಆಗುತ್ತೆ, ಮೇಯ್ನಾಗಿ ಕಪ್ಪು ಕೂದಲು ಥರ ಆಗುತ್ತೆ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಕೂದಲು ಚೆನ್ನಾಗಿ ಕಲರ್ ಹಿಡಿಯುವಂತಹ ಒಂದು ಹೇರ್ ಪ್ಯಾಕ್ದು ಹೇಳ್ಕೊಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕಪ್ಪುಗೆ ಬರೋಂಗೆ ನಿಮಗೆ ಒಂದು ಸ್ವಲ್ಪ ಹೇಳ್ಕೊ, ಅಂದರೆ ಕಲರ್ ಚೆನ್ನಾಗಿ ಹಿಡಿಯುತ್ತೆ, ಅದಂತೂ ಶ್ಯೂರು. ಸೊ ಅದರದ್ದು ಒಂದು ಸ್ಪೆಷಲ್ ಆಗಿರುವಂತಹ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತಿನ ಇದರಲ್ಲಿ. ಸೊ ಏನು ಅಂದರೆ ಅದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ, ಸೊ ಅದೆಲ್ಲ ಏನು ಗೊತ್ತಾ, ತುಂಬಾ ಕೂದಲನ್ನ ಕಪ್ಪು ಮಾಡುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾನು ಮಾಡ್ತಾಯಿದ್ದೀನಿ. ಸೊ ಏನೇನು ಹಾಕ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಯಾರಿಗಾರ ವೀಡಿಯೋ ಇಷ್ಟ ಹಾಗೆ ಹೋಗ್ಬಿಡಿ, ನಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿದ್ರೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡೋದು. ಸೊ ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ, ಯಾಕೆಂದರೆ ಎಲ್ಲರೂ ನಂದು ಆ್ಯಕ್ಚುಲಿ ಎರಡು ಥರ ಕಂಟೆಂಟ್ ನಾನು ಮಾಡ್ತಿರೋದಲ್ವ, ಅಂದರೆ ನಾಲ್ಕೈದು ಥರನೇ ಅಂದ್ಕೊಳ್ಳಿ. ಜ್ಯುವೆಲ್ರಿದು ಮಾಡಿದ್ದೀನಿ, ಮತ್ತು ಇದ್ರದ್ದು ಮಾಡ್ತಾಯಿರ್ತೀನಿ, ಬ್ಯೂಟಿ ವ್ಲಾಗ್ಸು ಇರುತ್ತೆ, ಪ್ಲಸ್ ನಿಮ್ಮದು ಮನಿದು ಮಾಡ್ತಿರ್ತೀನಿ, ಮ್ಯಾನಿಫೆಸ್ಟೇಷನ್ದು, ವಾಸ್ತುದು ಅದೆಲ್ಲ. ಸೊ ಎಲ್ಲರೂ ಏನು ಗೊತ್ತಾ, ಎರಡೂ ನೀವು ನೋಡ್ತಾ ಇದ್ದೀರಾ. ಸೊ ಯಾವ ವೀಡಿಯೋ ಹಾಕಿದ್ರೂ ಅದು ನೋಡ್ತೀರಾ. ಸೊ ನಂಗೆ ಅದು ತುಂಬ ಖುಷಿ ಆಗುತ್ತೆ. ಸೊ ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Because ಇದೆಲ್ಲ ಏನು ಗೊತ್ತಾ, ನನ್ನದೇ ಓನ್ ಕ್ರಿಯೇಷನ್ ಆಗಿರುತ್ತೆ, ಕೆಲವೆಲ್ಲ ನಾನು ತೋರಿಸೋದು. ಸೊ ನಾನು ಅದನ್ನು ಫಸ್ಟ್ ನನ್ನ ಕೂದಲು ಮೇಲೆ ಪ್ರಯೋಗ ಮಾಡೇ ನಾನು ಹೇಳೋದು. ಸೊ ಚೆನ್ನಾಗಾಗುತ್ತೆ. ಸೊ ಬನ್ನಿ, ಏನೇನು ಇಂಗ್ರೀಡಿಯೆಂಟ್ಸ್ನ ನಾನು ಹಾಕ್ತಾ ಇದ್ದೀನಿ ಅನ್ನೋದನ್ನ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿದ್ರೆ ಮಾತ್ರ ನಿಮಗೆ ಈ ಥರ ಒಂದು ಚೆನ್ನಾಗಿ ಕೂದಲನ್ನ ಮಾಡ್ಕೋಬೋದು, ಆಯಿತಾ. ಸೊ ಬನ್ನಿ ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಅದನ್ನು ಪ್ರಿಪೇರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಾನು. ಫುಲ್ ಪ್ರೊಸೀಜರ್ ನಾನು ನಿಮಗೆ ಹೇಳ್ಕೊಡ್ತೀನಿ ಹೆಂಗೆ ಅಂತ. ಸೊ ಯಾವ ಥರ ಮಾಡೋದು ಮತ್ತು ಅದನ್ನು ಹೇಗೆ ನಾನು ಅಪ್ಲೈ ಮಾಡಿಕೊಂಡೆ, ಅದಾದಮೇಲೆ ಯಾವ ಥರ ಬಂತು ಅದೆಲ್ಲ ತೋರಿಸ್ತೀನಿ, ಆಯಿತಾ. ಸೊ ಕೆಲವರೆಲ್ಲ ಕೇಳ್ತಿರಲ್ಲ ನಿಮ್ಮದು ಕೂದಲು ಫಸ್ಟೇ ಕಪ್ಪು ಅಂದರೆ ಏನು ಗೊತ್ತಾ, ನಾನು ಆಯಿಲು ಪ್ಲಸ್ ಇದೆಲ್ಲ ಹಾಕೋದ್ರಿಂದ ಕೂದಲು ಜಾಸ್ತಿ ಕಪ್ಪಾಗಂಗೆ ಬರುತ್ತೆ ಅದು. ಅದಕ್ಕೆ ನಿಮಗೂ ಹೇಳ್ತಿರೋದು, ನೀವು ಇದೇ ಥರ ಮಾಡ್ಕೊಳ್ಳಿ, ಅವಾಗ ನಿಮ್ಮದು ಚೆನ್ನಾಗಾಗುತ್ತೆ, ಆಯಿತಾ. ಸೊ ಬನ್ನಿ.
ಸೊ ಇವಾಗ ನಾನು ತೋರಿಸ್ತಾ ಇರೋದು ನಮ್ಮ ಮನೆಯದು ವಿಳೆದೆಲೆ ಗಿಡ ಆಗಿರುತ್ತೆ. ಸೊ ಇದು ವಿಳೆದೆಲೆ ಇದು ಏನು ಅಂದರೆ ಕೂದಲನ್ನ ಚೆನ್ನಾಗಿ ಕಪ್ಪು ಮಾಡುತ್ತೆ. ಸೊ ಅದಕ್ಕೆ ನಾನು ಇದನ್ನು ಸ್ಪೆಷಲ್ ಪ್ಯಾಕ್ ಅಂತ ಅಂದಿರೋದು. ಸೊ ನನ್ನದೇ ಓನ್ ಇಂಗ್ರೀಡಿಯೆಂಟ್ಸ್ನ ನಾನು ಕೆಲವೊಂದು ಹಾಕೊಂಡು ಮಾಡ್ತಾ ಇರೋದು. ಸೊ ಕರ್ಬೇವು ಸೊಪ್ಪು ಇದೆ ನೋಡಿ ಹಾಗೇ. ಸೊ ಇವಾಗ ಬನ್ನಿ ಹೇಳ್ತೀನಿ ಯಾವ್ಯಾವ ಥರ ನಾನು ಹಾಕ್ಕೊತಾ ಇದ್ದೀನಿ ಅಂತ. ಸೊ ಫಸ್ಟ್ನೇದೇನು ಅಂದರೆ ಆಮ್ಲದು ಚೂರುಗಳು ಹಾಕ್ಕೊಂಡಿದ್ದೀನಿ, ಡ್ರೈ ಆಮ್ಲ. ಸೊ ಕಲೋಂಜಿನ ಹಾಕ್ಕೊತಾ ಇದ್ದೀನಿ, ಮತ್ತು ಟೀ ಪೌಡರ್ ಇದೆ, ಮತ್ತು ಕಾಫಿ ಪೌಡರ್ ಎಲ್ಲನೂ ಒಂದೊಂದು ಸ್ಪೂನ್ ಇದೆ. ಮತ್ತು ಇದು ದಾಸವಾಳ ಹೂವಿಂದು ಪೌಡರ್ ಆಗಿರುತ್ತೆ, ಮತ್ತು ಇದು ನುಗ್ಗೆಕಾಯಿ ಸೊಪ್ಪುದು ಆಗಿರುತ್ತೆ, ಮತ್ತು ಅದು ಕರ್ಬೇವು ಸೊಪ್ಪು. ಮತ್ತು ನೋಡಿ ನಮ್ಮ ಮನೆಯ ವಿಳೆದೆಲೆ ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ. ಸೊ ಫ್ರೆಶ್ಶಾಗಿ ಕಿತ್ಕೊಂಬಂದಿದ್ದೀನಿ. ಸೊ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಇವಾಗ ಅದನ್ನು ಮೆಹಂದಿ ಪ್ರಿಪ್ರೇಷನ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಬಳಸ್ತಾ ಇದ್ದೀನಿ. ಕೂದಲು ತುಂಬ ಚೆನ್ನಾಗಾಗುತ್ತೆ, ಒಂದು ಸ್ವಲ್ಪ ಡಾರ್ಕ್ ಬ್ಲ್ಯಾಕ್ ಕಲರಲ್ಲಿ ಬರೋಂಗೆ ಇವತ್ತಿನ ಮೆಥಡಲ್ಲಿ ನಾನು ತೋರಿಸ್ತಾ ಇರೋದು. ಸೊ ಫಸ್ಟು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಅದು ಕುದ್ದಾದ್ಮೇಲೆ ಇದನ್ನು ಹಾಕಬೇಕಾಗತ್ತೆ. ಸೊ ಹಾಗೆ ಡೈರೆಕ್ಟಾಗಿ ಹಾಕೋಬಿಡಿ. ಸ್ವಲ್ಪ ಅದು ಕುದ್ಮೇಲೆ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಅದು ಕುದೀತಾ ಇರುತ್ತಲ್ಲ, ಆವಾಗ ಫುಲ್ಲು ಆ ತಟ್ಟೆನಲ್ಲಿ ಏನು ಹಾಕಿ ತೋರಿಸಿದ್ನೋ ಎಲ್ಲ ಬಗ್ಗಿಸ್ತಾ ಇದ್ದೀನಿ. ಸೊ ಅದು ಎಷ್ಟೊತ್ತು ನೀವು ಮಾಡಬೇಕು ಅಂದರೆ ಒಂದು ಐದು ನಿಮಿಷ ಅದು ಚೆನ್ನಾಗಿ ಅದ್ರಲ್ಲಿ ಬಾಯ್ಲ್ ಆಗಕ್ಕೆ ಬಿಡಬೇಕು, ಕುದಿಯೋಕ್ಕೆ ಬಿಡಬೇಕು. ಸೊ ಆವಾಗಲೇ ಅದರದ್ದೊಂದು ಅಂಶ ಅದರೊಳಗೆ ಸೇರಿಕೊಂಡಿರುತ್ತೆ. ಸೊ ನೋಡಿ ಎಲ್ಲ ಥರದ್ದು ಹಾಕಿದ್ದೀನಲ್ಲ, ಸೊ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇರಿ. ಒಂದು ಫೈವ್ ಮಿನಿಟ್ಸ್ ಅಂತೂ ನೀವು ಚೆನ್ನಾಗಿ ಇದು ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಕಮ್ಮಿ ಉರಿನಲ್ಲೇ ಅದು ಮಾಡಬೇಕಾಗತ್ತೆ, ಸೀದಿಸ್ಬಾರ್ದು. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಕುದಿಸ್ಬೇಕಾಗತ್ತೆ. ಸೊ ಈ ಥರ ಒಂದು ಮೆಹಂದಿದು ನಾನೇನು ತೋರಿಸ್ತಾ ಇದ್ದೀನಿ. ಸೊ ನಾನೇನು ಹೇಳ್ತೀನಿ ಅಂದರೆ ಬಂಜಾರಸ್ದೇ ಫಸ್ಟು ಒಂದು ಪ್ಯಾಕೆಟ್ ಹಾಕೊಂಬಿಡಿ, ಇನ್ನು ಎರಡು ಮೆಹಂದಿದು ಇವಾಗ ತೋರಿಸ್ತಾ ಇದ್ದೀನಲ್ಲ, ಸೊ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಸೊ ನನಗೆ ಇದು ಕಂಡೀಷ್ನಿಂಗು ಬೇಕಿತ್ತು, ಸೊ ಅದಕ್ಕೆ ಅದನ್ನು ಜಾಸ್ತಿ ಹಾಕ್ಕೊಂಡು ಬಂಜಾರಸ್ ಕಮ್ಮಿ ಹಾಕ್ಕೊಂಡಿದ್ದೀನಿ ನಾನು. ಸೊ ನಿಮಗೆ ಕಲರೇ ತುಂಬ ಇಂಪಾರ್ಟೆಂಟ್ ಆದರೆ ಜಾಸ್ತಿ ಬಂಜಾರಸ್ದು ಒಂದು ಪ್ಯಾಕೆಟ್ ಫುಲ್ಲು ಯೂಸ್ ಮಾಡಿ. ಸೊ ಇವಾಗ ನೋಡಿ ವಿಳೆದೆಲೆನ ಈ ಥರ ಚಿಕ್ಕ ಚಿಕ್ಕ ಪೀಸ್ ಥರ ಮಾಡಿದ್ದೀನಲ್ಲ, ಸೊ ಇದನ್ನು ಆಮೇಲೆ ಹಾಕೋಬೇಕಾಗುತ್ತೆ, ಫಸ್ಟೇ ಹಾಕೋಬಾರ್ದು. ಸೊ ಅದು ಚೆನ್ನಾಗಿ ಕುದ್ದಾದಮೇಲೆ ಒಂದು ಐದು ನಿಮಿಷ ಕುದ್ಮೇಲೆ ಆಮೇಲೆ ವಿಳೆದೆಲೆನ ಹಾಕೋಬೇಕಾಗುತ್ತೆ. ಸೊ ಇದು ಎಷ್ಟೊತ್ತು ಮಾಡಬೇಕು ಅಂದರೆ ಒಂದು ಮೂರು ನಿಮಿಷ ಮಾಡಬೇಕು ನೀವು. ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಅದು ಚೆನ್ನಾಗಿ ಅದರಲ್ಲೇ ಅಷ್ಟರೊಳಗೆ ಅದು ಕುದ್ಬಿಟ್ಟಿರುತ್ತಲ್ವ, ಸೊ ಅದರೊಳಗೆ ಅದ್ರ ರಸ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಲಾಸ್ಟಲ್ಲಿ ಅದನ್ನು ಫಿಲ್ಟರ್ ಮಾಡಿ ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ. ಸೊ ನೋಡಿ ಚೆನ್ನಾಗಿ ಅದು ಕುದ್ಮೇಲೆ ಅದ್ರ ಬಣ್ಣ ನೋಡಿ ಒಂದು ಸ್ವಲ್ಪ ಅದು ಡಾರ್ಕ್ ಕಲರಲ್ಲಿ ಬಿಡ್ತಾ ಇದೆ. ಸೊ ಅದು ಲೈಟ್ ಗ್ರೀನ್ ಇತ್ತಲ್ವ, ಸೊ ಅಲ್ಲಿವರೆಗೂ ಅದೇ ಗೊತ್ತಾಗುತ್ತೆ ನಿಮಗೆ ಆಗಿದೆ ಅಂತ. ಸೊ ಇವಾಗ ನಾನು ಅದನ್ನು ಫಿಲ್ಟರ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ.
ಸೊ ಇದೇನು ಗೊತ್ತಾ ಫ್ರೆಂಡ್ಸ್, ನಿಮಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಕಲರ್ ಹಾಗೆ ಹಿಡಿಯುತ್ತೆ ಕೂದಲಲ್ಲಿ. ಸೊ ಬೆಟರ್ ಏನು ಅಂದರೆ ಒಂದು ವಾರ ವಾರ ಮಾಡ್ಕೊಳ್ಳಿ, ಆವಾಗ ಕೂದಲು ಕಪ್ಪಾಗಂಗೆ ಮಾಡುತ್ತೆ. ಯಾಕೆಂದರೆ ಆಮ್ಲ ಚೂರು ಅದೆಲ್ಲ ಹಾಕಿದ್ದೀವಲ್ವ, ಸೊ ಚೆನ್ನಾಗಿ ಅದು ಕಲರ್ ಹಿಡಿಯುತ್ತೆ. ಟೀ ಪೌಡರ್ ಆಗಿರ್ಬೋದು, ಕಾಫಿ ಪೌಡರ್ ಅದೆಲ್ಲ ತುಂಬ ಚೆನ್ನಾಗಿ ಕೂದಲನ್ನ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಪ್ಲಸ್ ನಿಮಗೆ ಕಂಡೀಷ್ನಿಂಗ್ ಆಗಿ ವರ್ಕ್ ಮಾಡುತ್ತೆ, ಶೈನಿಂಗ್ ಬರುತ್ತೆ ಚೆನ್ನಾಗಿ. ಸೊ ನೋಡಿ, ಎಲ್ಲ ಫಿಲ್ಟರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಫಿಲ್ಟರ್ ಮಾಡಿದ್ಮೇಲೆ ಈ ಥರ ಒಂದು ಅದೇ ಚೆನ್ನಾಗಿ ಇನ್ನೂ ಅದರಲ್ಲಿ ರಸ ಇರುತ್ತಲ್ವ, ಸೊ ಚೆನ್ನಾಗಿ ಸ್ಪೂನಲ್ಲಿ ಇದು ಮಾಡ್ಕೋಬೇಕು. ಸೊ ಆಲ್ರೆಡಿ ಅದು ಆಗಿದೆ, ಯಾಕೆಂದರೆ ತುಂಬ ಆಲ್ಮೋಸ್ಟ್ ಒಂದು ಎಂಟು ನಿಮಿಷ ಆ ಥರ ಕುದಿಸಿರೋದಲ್ವ, ಸೊ ಎಲ್ಲ ಅದರಲ್ಲಿ ಬಿಟ್ಕೊಂಡಿರುತ್ತೆ. ಸೊ ನೋಡಿ, ಈ ಥರ ಒಂದು ಟೆಕ್ಸ್ಚರ್ ಬಂದಿದೆ. ಸೊ ನೀವೇನು ಮಾಡಿ ಅಂದರೆ ಇದನ್ನು ಕಬ್ಬಣದ ಬಾಣಲಿನಲ್ಲಿ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಬ್ಬಣದ ಬಾಣಲಿ ಇಲ್ಲ, ಅದಕ್ಕೆ ನಾನು ಸ್ಟೀಲ್ ಇದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಾವು ನಮ್ಮನೇಲಿ ಮಾಡುವಾಗ ನಾನು ಕಬ್ಬಣದ ಇದರಲ್ಲೇ ಮಾಡೋದು. ಸೊ ಇದನ್ನು ನೀವು ಮಾಡಬೇಕಾದ್ರೂ ಕಬ್ಬಣದ ಬಾಣಲಿನಲ್ಲೇ ಮಾಡಿ, ಆವಾಗಲೇ ಕಪ್ಪು ಚೆನ್ನಾಗಿ ಹಿಡಿಯೋದು. ಸೊ ಇವಾಗ ನೋಡಿ, ಮೆಹಂದಿನ ಹಾಕ್ಕೊಂಡೆ ನಾನು. ಸೊ ಎರಡು ಥರ ಮೆಹಂದಿನ ಯೂಸ್ ಮಾಡಿದ್ದೀನಿ. ಸೊ ನಿಮ್ಮಿಷ್ಟ, ನಿಮ್ಗೆ ಯಾವ್ದು ಬೇಕಾರೋ ಅದನ್ನು ತಗೊಳ್ಳಿ. ಸೊ ನಾನೊಂದು ಸಿಂಗ್ದು ಮೆಹಂದಿ ಅಂತ ಒಂದು ಬರುತ್ತೆ, ಮತ್ತು ಇನ್ನೊಂದು ಯಾವ್ದು ಹಾಕ್ಕೊಂಡಿದ್ದೀನಿ ಅಂದರೆ ರಾಜಸ್ಥಾನಿ ಮೆಹಂದಿ ಅಂತ ಬರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬಟ್ ನಾನೇನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ ಬಂಜಾರಸ್ತೆ ಫುಲ್ ಪ್ಯಾಕೆಟ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಆವಾಗ ಕಲರ್ ಚೆನ್ನಾಗಿ ಹಿಡಿಯುತ್ತೆ ಇನ್ನೊಂದು. ಸೊ ಇದು ಬ್ರಿಂಗ್ರಾಜ್ದು ಪುಡಿ ಹಾಕೋತಾ ಇದ್ದೀನಿ. ಸೊ ಬ್ರಿಂಗ್ರಾಜ್ ನಿಮ್ಗೆ ಗೊತ್ತಿರೋಂಗೆ ಕೂದಲನ್ನ ತುಂಬ ಚೆನ್ನಾಗಿ ಕಪ್ಪು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅದು. ಸೊ ನಮ್ಮದು ಹೇರ್ ಗ್ರೋತ್ ಆಗೋದಕ್ಕೆ, ಕೂದಲು ಉದ್ರದಿರೋದಕ್ಕೆಲ್ಲ ಬ್ರಿಂಗ್ರಾಜ್ನ ನಿಮ್ಗೆ ಗೊತ್ತಲ್ಲ, ಯಾವುದೇ ಒಂದು ಆಯಿಲ್ ತೊಗೊಂಡ್ರು ಬ್ರಿಂಗ್ರಾಜ್ದು ಇದ್ದೇ ಇರುತ್ತೆ. ಬ್ರಾಹ್ಮಿ ಆಗಿರ್ಬೋದು, ಬ್ರಿಂಗ್ರಾಜ್ ಎಲ್ಲ ತುಂಬ ಇದು. ಮತ್ತು ಇದು ಇಂಡಿಗೋದು ತೊಗೋತಾ ಇದ್ದೀನಿ. ಸೊ ಇಂಡಿಗೋ ನಮ್ಮ ಕೂದಲನ್ನ ತುಂಬ ಚೆನ್ನಾಗಿ ಕಪ್ಪು ಮಾಡುತ್ತೆ. ಸೊ ಇದನ್ನು ಐರನ್ ಕಂಟೆಂಟ್ ಇದರಲ್ಲಿ ಇಟ್ಟಾಗ ಸೊ ಆ ಕಲರೆಲ್ಲ ಅದರೊಳಗೆ ಲಾಕ್ ಮಾಡುತ್ತೆ ಅದು. ಸೊ ಆ ಥರ ಮೆಥಡ್ ಅದು. ಸೊ ಅದರೊಳಗೆ ಅದು ಬಿಸಿ ಇದರಲ್ಲೇ ಕಲಿಸ್ತಾ ಇದ್ದೀನಿ. ಸೊ ನಾ ಹೇಳಿದ್ನಲ್ಲ, ನೀವು ಸಪ್ರೇಟಾಗಿ ಇಂಡಿಗೋ ಮಾಡಬೇಕಾದ್ರೂ ಒಂದು ಸ್ವಲ್ಪ ಸಾಲ್ಟ್ ಹಾಕೊಂಡು ಮಾಡ್ಬೋದು. ಸೊ ನಾನು ಇದರಲ್ಲೇ ಎಲ್ಲ ಮಿಕ್ಸಪ್ ಮಾಡ್ತಾಯಿದ್ದೀನಿ, ಫುಲ್ ಎಲ್ಲನೂ ಅದರಲ್ಲಿ ಮಿಕ್ಸ್ ಮಾಡ್ತಾ ಇರೋದು. ಸೊ ಇದನ್ನು ಒಂದು ದಿನ ಓವರ್ ನೈಟ್ ಬಿಡಬೇಕಾಗುತ್ತೆ, ಅಂದರೆ ರಾತ್ರಿ ಮಾಡಿ ಬೆಳಗ್ಗೆ ಇದನ್ನು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಫುಲ್ ಪ್ರೊಸೀಜರ್ ನಾನು ತೋರಿಸ್ತಾ ಇದ್ದೀನಿ, ಅದಕ್ಕೆ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅವಾಗೇನು ಗೊತ್ತಾ, ಕರೆಕ್ಟಾಗಿ ಮೆಥಡ್ ನಿಮ್ಗೆ ಗೊತ್ತಾದರೆ ಅದೇ ಥರ ಮಾಡ್ಕೋಬೋದು. Because ಇದು ನನ್ನದೇ ಒಂದು ಡಿ ಐ ವೈ ಆಗಿರುತ್ತೆ, ನನ್ನದೇ ಓನ್ ಕ್ರಿಯೇಷನು. ಸೊ ಇವಾಗ ನೋಡಿ, ಕಾಫಿ ಡಿಕಾಕ್ಷನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇವಾಗ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಬಂಜಾರಸ್ತು ಪುಡಿ ಹಾಕ್ಕೊತಾ ಇದ್ದೀನಿ. ಸೊ ಇದು ಫಸ್ಟ್ ಅದೆಲ್ಲ ಹಾಕಿದ್ಮೇಲೆ ಇದನ್ನು ಹಾಕ್ಕೊತಾ ಇದ್ದೀನಿ ನಾನು, ಯಾಕೆಂದರೆ ಇದು ಕಲರ್ ಚೆನ್ನಾಗಿ ಬರೋದ್ರಿಂದ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು.
ಮೂರು ಥರ ಮೆಹಂದಿ ನಾವು ಯೂಸ್ ಮಾಡಿದಾಗ ಏನು ಅಂದರೆ ಕಂಡೀಷ್ನಿಂಗಿಗೆ ತುಂಬ ಚೆನ್ನಾಗಿ ಅದು ಕೆಲಸ ಮಾಡುತ್ತೆ. ಯಾಕಂದರೆ ಒಂದೊಂದು ಬೇರೆ ಬೇರೆ ಥರ ಇರುತ್ತಲ್ವ, ಚೆನ್ನಾಗಾಗುತ್ತೆ ಅದು ಕೂದಲು. ನಿಮ್ಮ ಹತ್ರ ಅಕಸ್ಮಾತ್ ಮೂರು ಇಲ್ಲ ಅಂದರೆ ಎರಡಾರ ಯೂಸ್ ಮಾಡಿ. ಒಂದು ಬಂಜಾರಸ್ ಅಂತೂ ತೊಗೊಂಡೇ ರೀ ಕಂಪಲ್ಸರಿ. ಫುಲ್ ಪ್ಯಾಕೆಟ್ ಕ ಬಂಜಾರಸ್ ತೊಗೊಂಡು ಇನ್ನು ಮಿಕ್ಕಿದ್ದು ಸ್ವಲ್ಪ ಬೇರೆದು ಪುಡಿ ಹಾಕೋಬೋದು ನೀವು. ಸೊ ನೋಡಿ ಈ ಥರ ಬಂತು. ಇದನ್ನು ಅದರೊಳಗಡೆ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ನಾನು ಕೈದು ತೋರಿಸ್ತಾ ಇದ್ದೀನಿ, ತಕ್ಷಣ ಕಲರ್ ಬರುತ್ತೆ ಅದು ನಿಮಗೆ ಬಂಜಾರಸ್ದಾದರೆ. ಸೊ ನೋಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಆಲ್ರೆಡಿ ನೋಡಿ ಎಲ್ಲ ಕಪ್ಪು ಥರ ಬಂದಿದೆ ಮೆಹಂದಿ ನಾವು ಕಲಸಿರೋದು. ಸೊ ಇದನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ಹಿಂದಿನ ದಿನವೇ ಮಾಡ್ತಿರೋದು ನಾನು. ಸೊ ಅದು ಫಸ್ಟ್ ಆ ಥರ ಮಾಡ್ಕೊಂಡಿದ್ದೀನಿ, ಅದಾದಮೇಲೆ ಇದಾಕ್ತಿದ್ದೀನಿ. ಸೊ ಚೆನ್ನಾಗಿ ಅದನ್ನು ಕಲಿಸ್ಬೇಕಾಗತ್ತೆ, ಮಿಕ್ಸ್ ಮಾಡಬೇಕು. ಸೊ ಮೆಹಂದಿ ಕಲಿಸುವಾಗ ಏನು ಗೊತ್ತಾ, ಕರೆಕ್ಟಾಗಿ ಅದು ಹದ ಸರಿ ಇರಬೇಕು. ನೋಡಿ ಎಷ್ಟು ಕಲರ್ ಬಂದಿದೆ ಕೈ, ಅದು ಆವಾಗ ಕಲಸಿರೋದು ಜಸ್ಟ್ ಐದು ನಿಮಿಷದಲ್ಲಿ ಅಷ್ಟು ಕಲರ್ ಬಂದಿದೆ. ಸೊ ಅದು ಇಮ್ಯಾಜಿನ್ ಮಾಡಿ ನೆಕ್ಸ್ಟ್ ಡೇಗೆ ಇನ್ನೂ ಚೆನ್ನಾಗಿ ಕಲರ್ ಬಿಟ್ಕೊಂಡಿರುತ್ತೆ. ಸೊ ಆವಾಗ ನಿಮ್ಮ ಕೂದಲಿಗೆಲ್ಲ ಚೆನ್ನಾಗಿದೆ. ಇದೇನು ಗೊತ್ತಾ, ಜಸ್ಟ್ ಕಲರ್ಗೋಸ್ಕರ ಅಲ್ಲ, ಕೂದಲು ಉದುರದೇ ಇರೋದನ್ನು ಸ್ಟಾಪ್ ಮಾಡುತ್ತೆ, ಪ್ಲಸ್ ತುಂಬ ಶೈನಿಂಗ್ ಬರುತ್ತೆ. ನಾನು ಈ ವಿಡಿಯೋದಲ್ಲೇ ತೋರಿಸ್ತೀನಿ ನಿಮಗೆ, ನಂದು ಇದೆಲ್ಲ ಆದಮೇಲೆ ಕೂದಲು ಹೇಗಾಗಿದೆ ಅಂತಲೂ ತೋರಿಸ್ತೀನಿ. ಅದಕ್ಕೆ ಫುಲ್ ವಿಡಿಯೋ ವಾಚ್ ಮಾಡಿ. ಇವಾಗ ನೋಡಿ ನೀರು ಒಂದು ಸ್ವಲ್ಪ ಕುದಿಯೋಕೆ ಇಡ್ತಾ ಇದ್ದೀನಿ. ಸೊ ಯಾಕೆ ಕುದಿಯೋಕೆ ಇಡ್ತಾ ಇದ್ದೀನಿ ಅಂದರೆ ಬೀಟ್ರೋಟ್ ರಸನ ಹಾಕೋಕ್ಕೆ. ಸೊ ಅದರಿಂದ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ ನಮಗೆ. ಸೊ ಇದು ಯಾವ ಥರ ಮೆಥಡು ಅಂದರೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಅಂತೂ ಕೂದಲಲ್ಲಿ ಕಲರ್ ಹಾಗೆ ಉಳ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಬಟ್ ನಾನೇನು ಗೊತ್ತಾ, ಯಾವಾಗಲೂ ವೀಕ್ಲಿ ಒನ್ಸ್ ಥರ ಹಾಕ್ತಿರ್ತೀನಿ, ಹತ್ತು ದಿನಕ್ಕೊಂದ್ಸಲ ಆ ಥರ. ಸೊ ಬೇರೆ ಬೇರೆ ಥರ ಕೂದಲುಗೆ ಹೇರ್ ಪ್ಯಾಕ್ಸ್ ಏನೇನೋ ಮಾಡ್ತಾ ಇರ್ತೀನಿ ನಾನು. ಸೊ ಅದರಿಂದ ಕೂದಲು ಕಪ್ಪಾಗಂಗೆ ಅದು ಮಾಡುತ್ತೆ. ಸೊ ಇವಾಗ ನೋಡಿ ಬೀಟ್ರೋಟ್ದು ರಸ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಅಷ್ಟೇ ಒಂದು ಐದು ನಿಮಿಷ ನೀವು ಅದರಲ್ಲಿ ಕುದಿಸ್ಬೇಕಾಗತ್ತೆ. ಸೊ ಆವಾಗ ಅದರದ್ದು ರಸ ಎಲ್ಲ ಬಿಟ್ಟಾಗಲೇ ಅದು ಕಲರ್ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುವಂತಹ ಕಲರು ಮೆಹಂದಿಗೆ ಕೊಡುತ್ತೆ. ನಾ ಹೇಳಿದ್ನಲ್ಲ, ಕಬ್ಬಿಣದ ಬಾಂಡ್ಲಿನಲ್ಲೇ ನೀವು ಕಲಸಿ, ಆವಾಗಲೇ ಕಲರ್ ಚೆನ್ನಾಗಿ ಹಿಡಿಯೋದು. ಸೊ ನೋಡಿ ಎಷ್ಟು ಚೆನ್ನಾಗಿರೋ ಕಲರ್ ಬರ್ತಾಯಿದೆ. ಸೊ ಇವಾಗ ಇದನ್ನು ಫಿಲ್ಟರ್ ಮಾಡಿಕೊಂಡು ಅದರಲ್ಲಿ ಬರುವಂತಹ ಒಂದು ರಸನ ಇದಕ್ಕೆ ಮೆಹಂದಿದು ಪ್ಯಾಕ್ ಏನು ನಾವು ರೆಡಿ ಮಾಡಿದ್ವೋ ಇದು ಫೈನಲ್ ಸ್ಟೇಜ್ ಆಗಿರುತ್ತೆ. ಸೊ ಅದಕ್ಕೆ ಹಾಕ್ಬಿಟ್ಟು ಓವರ್ ನೈಟು ಬಿಟ್ಬಿಡ್ತೀನಿ ಈಗ. ಸೊ ನೋಡಿ ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕಲಿಸ್ಬಿಟ್ಟು ಬಿಡಬೇಕು. ಸೊ ಅದೆಲ್ಲ ಆದಮೇಲೆ ಇವಾಗ ಕೂದಲಿಗೆ ಅಪ್ಲೈ ಮಾಡಿ ನಾನು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಸೊ ನೋಡಿ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ನಾವು.
ಚೆನ್ನಾಗಿ ಮಿಕ್ಸ್ ಮಾಡಿ ಬಿಟ್ಟಾಗ ಕೂದಲಿಗೆ ಪರ್ಫೆಕ್ಟ್ ಕಲರ್ ಬರುತ್ತೆ ನಿಮಗೆ. ಸೊ ಈ ಥರ ಮೆಥಡಲ್ಲಿ ಮಾಡಿ. ಇದೇನು ಗೊತ್ತಾ, ನೀವೊಂದು ಮೂರು ನಾಲ್ಕು ತಿಂಗಳು ಇದೇ ಥರ ಮಾಡ್ಕೊಂಡು ಬಂದರೆ ನಿಮ್ಮ ಕೂದಲು ನ್ಯಾಚುರಲಾಗಿ ಕಪ್ಪಾಗಂಗೆ ಮಾಡುತ್ತೆ ಅದು. ಸೊ ನೋಡಿ, ನಾನು ಹಾಕೊಂಡು ತೋರಿಸ್ತಾ ಇದ್ದೀನಿ. ಸೊ ಈ ಥರ ನಾನು ಏನು ಮಾಡಿದೆ ಅಂದರೆ ಒಂದು ಎರಡರಿಂದ ಮೂರು ಗಂಟೆವರೆಗೂ ಬಿಟ್ಟಿದ್ದೀನಿ. ಸೊ ಇವಾಗ ಬನ್ನಿ ಯಾವ ಥರ ಒಂದು ಕೂದಲಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ ಕೂದಲುದು ತೋರಿಸ್ತಾ ಇದ್ದೀನಿ. ಫುಲ್ ಶೈನಿಂಗ್ ಥರ ಬಂದಿರುತ್ತೆ, ಒಂಥರ ಕಪ್ಪಾಗಿ, ಅಂದರೆ ಏನು ಗೊತ್ತಾ, ಡಾರ್ಕಾಗಿ ಬರುತ್ತೆ. ನೀವು ಏನು ಮಾಡಿ ಅಂದರೆ, ಇದು ಬಂಜಾರಸ್ತು ಮೆಹಂದಿ ಬರುತ್ತಲ್ಲ, ಅದನ್ನು ಜಾಸ್ತಿ ಒಂದು ಪ್ಯಾಕೆಟ್ ಹಾಕ್ಕೊಂಡು ಇನ್ನು ಮಿಕ್ಕಿದ್ದು ಬೇರೆದು ಮೆಹಂದಿ ಸ್ವಲ್ಪ ಸ್ವಲ್ಪ ಹಾಕಿ. ಯಾಕೆಂದರೆ ನಾನು ಕಂಡೀಷ್ನಿಂಗ್ ಆಗಲಿ ಅಂದ್ಬಿಟ್ಟು ಆ ಥರ ಮಾಡಿರೋದು. ಸೊ ನೋಡಿ, ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಮತ್ತು ಇನ್ನೊಂದು ಸೀಕ್ರೆಟ್ ಹೇಳ, ನಾನೊಂದು ಆಯಿಲ್ ಮಾಡಿದ್ದೀನಿ ನೋಡಿ. ಸೊ ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಅದರಿಂದ ಒಂದು ಸ್ವಲ್ಪ ಕೂದಲು ಚೆನ್ನಾಗಾಗುತ್ತೆ. ಇಲ್ಲಾಂದರೆ ನಂದು ತುಂಬ ಮುಂಚೆ ರಫ್ ಇತ್ತು ನನ್ನ ಕೂದಲು, ಆಮೇಲೆ ಕೂದಲು ಉದ್ರಲ್ಲ ಅದು. ಏನು ಅಂದರೆ ಸಡನ್ನಾಗಿ ಗೊತ್ತಾಗಲ್ಲ ನಿಮಗೆ, ಒಂದು ತಿಂಗಳಂತೂ ಮಾಡಲೇಬೇಕು ಯೂಸ್, ಆವಾಗ ಗೊತ್ತಾಗುತ್ತೆ. ಸೊ ಲಾಂಗಾಗೂ ಬೆಳೆಯುತ್ತೆ ಲೆಂತಿಯಾಗಿ. ಸೊ ನೋಡಿ, ಸೊ ಓಕೆನಾ ಫ್ರೆಂಡ್ಸ್. ಸೊ ಇವತ್ತಿನ ವೀಡಿಯೋದಲ್ಲಿ ನೋಡಿ, ಸೊ ಫುಲ್ ತೋರಿಸಿದ್ದೀನಿ ಹೇಗೆ ಮಾಡೋದು, ಮೆಥಡೆಲ್ಲ ತೋರಿಸಿದ್ದೀನಿ. ಸೊ ಯಾವ ಥರ ಮಾಡೋದು ಅಂತ ನೀವೂ ಮಾಡ್ಕೊಳ್ಳಿ. ಸೊ ಆವಾಗ ತುಂಬ ಚೆನ್ನಾಗಿರೋ ಒಂದು ಟೆಕ್ಸ್ಚರ್ ಬರುತ್ತೆ, ಕೂದಲು ತುಂಬ ಶೈನಿಂಗಾಗಿ ಕಾಣಿಸುತ್ತೆ ಮತ್ತು ಕಲರ್ ಹಿಡಿಯುತ್ತೆ ಕೂಡ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.